ಚಾಮರಾಜನಗರದಲ್ಲಿ ಡಾಕ್ಟರ್ ರಾಜ್ ಪುತ್ಥಳಿ ಮ್ಯೂಸಿಯಂ ಆಗಬೇಕು: ವೆಂಕಟರಮಣ ಸ್ವಾಮಿ. ನಗರದ ವರನಟ ಡಾಕ್ಟರ್ ರಾಜ್ಕುಮಾರ್ ಕಲಾಮಂದಿರದ ಮುಂಭಾಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ಥಳಿ ಹಾಗೂ ಮ್ಯೂಸಿಯಂ ಮಾಡಬೇಕು ಎಂದು ಅಂಬೇಡ್ಕರ್ ಪ್ರಶಸ್ತಿ ಪುರಸ್ಕೃತ ವೆಂಕಟರಮಣ ಸ್ವಾಮಿ ಹೇಳಿದರು. ನಗರದ ವರನಟ ಡಾಕ್ಟರ್ ರಾಜ್ಕುಮಾರ್ ಕಲಾಮಂದಿರದಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ, ರಂಗವಾಹಿನಿ ಹಾಗೂ ಚಕೋರ ಸಾಹಿತ್ಯ ವಿಚಾರ ವೇದಿಕೆ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ನಮ್ಮೂರ ವರನಟ ವಿಚಾರ ಸಂಕಿರಣ ಎರಡನೇ ಗೋಷ್ಠಿಯಲ್ಲಿ ಕರ್ನಾಟಕ ಗ್ರಾಮೀಣ ಬದುಕಿನ ಮೇಲೆ ಡಾಕ್ಟರ್ ರಾಜ್ಕುಮಾರ್ ಬೀರಿದ ಪ್ರಭಾವ ಕುರಿತು ಮಾತನಾಡಿದರು. ಜಿಲ್ಲೆಯ ಡಾಕ್ಟರ್ ರಾಜ್ಕುಮಾರ್ ಅವರು ಮೇರು ನಟರಾಗಿ ಬೆಳೆದು ರಾಜ್ಯ ದೇಶದಲ್ಲೂ ಹೆಸರು ಮಾಡಿದ್ರು. ಅವರ ಹೆಸರಿನಲ್ಲಿ ಅನೇಕ ಕಲಾವಿದರು ಜೀವನ ಸಾಗಿಸುತ್ತಿದ್ದಾರೆ. ರಾಜ್ಕುಮಾರ್ ಅವರು ಕನ್ನಡಿಗರ ಸಾಂಸ್ಕೃತಿಕ ಬದುಕಿನ ಅವಿಭಾಜ್ಯ ಅಂಗವಾಗಿದ್ದು, ಅವರ ವಸ್ತು ಸಂಗ್ರಹಾಲಯ ಮಾಡುವ, ಅವರ ಜೀವನ ಚರಿತ್ರೆಯನ್ನು ಮುಂದಿನ ಪೀಳಿಗೆಗೆ ಕೊಂಡೊಯ್ಯುವ ಕೆಲಸ ಆಗಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಚಲನಚಿತ್ರ ಕಥೆಗಾರರಾದ ಬಿಎ ಮಧು, ಸಾಹಿತಿ ಡಾಕ್ಟರ್ ಕೃಷ್ಣಮೂರ್ತಿ ಚಮರಂ, ನಟ ಮಂಡ್ಯ ರಮೇಶ್, ಸರೋಜ ಹೆಗಡೆ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಸದಸ್ಯ ಪ್ರಕಾಶ್ ರಾಜ ಮೇಹು, ರಂಗವಾಹಿನಿ ಸಂಸ್ಥೆ ಅಧ್ಯಕ್ಷ ಸಿಎಂ ನರಸಿಂಹಮೂರ್ತಿ ಹಾಜರಿದ್ದರು. Nanjundanayak, NKS TV4 news, Chamarajanagar.
ಹಾಗಾಗಿ ರಾಜ್ಕುಮಾರ್ ಅವರ ಹೆಸರಲ್ಲಿ ಈ ಕಲಾವಿದರಿಗೆ ಸಾವಿಲ್ಲ ಅಂತಕ್ಕಂಥದ್ದು ರಾಜ್ಕುಮಾರ್ ಅವರಿಂದ. ಕೆಲವು ಬದುಕಿದ್ರು ಸತ್ತೋದರಂತೆ ಸರ್, ಕೆಲವರು ಸತ್ತೋಗಿದ್ರು ಬದುಕ್ತಾರೆ ಅನ್ನೋದಕ್ಕೆ ರಾಜ್ಕುಮಾರ್ ಅವರು ಜೀವಂತ ಸಾಕ್ಷಿ. ಅವ್ರ ಹೆಸರು ಹೇಳ್ಕೊಂಡು ಇವತ್ತು ಬೇಕಾದಷ್ಟು ಜನ ಆರ್ಕೆಸ್ಟ್ರಾ ಮಾಡ್ಕೊಂಡು ಇವತ್ತು ಆ ಜೀವನ ಸಾಗುತ್ತಾರೆ ಅಂದ್ರೆ ನಿಜಕ್ಕೂ ಅಪರೂಪ. ನಮ್ಮ ಬೆಳಗ್ಗೆ ನಮ್ಮ ಶ್ರೀನಿವಾಸ ಅವರು ಇದ್ರು ಇಲ್ಲಿ. 1968 ರಾಜ್ಕುಮಾರ್ ಅವರ ಭಾಗ್ಯದ ಬಾಗಿಲು ಸಿನಿಮಾ 100ನೇ ದಿನ ಚಾಮರಾಜನಗರದಲ್ಲಿ ನರಹರಿ ವಿಕ್ರಮನಲ್ಲಿದ್ದ ನಾಟಕ ಕಟ್ಕೊಂಡಿದ್ದ ನಮ್ಮ ಸ್ನೇಹಿತ ಒಬ್ಬ, 50 ವರ್ಷ ಆಯ್ತು. ನರಹರಿ ವಿಕ್ರಮನಲ್ಲಿ ನರಹರಿ ವಿಸ್ಕಂಟು ಅಂತ ಸ್ವಲ್ಪ ಫಿಲಮ್ನಲ್ಲಿ ಕೆಲಸ ಮಾಡಿದ್ದ ಅವನು ವಿಸ್ಕಂಟು. ಟಿ.ಕೆ. ನಂಜುಂಡೆ ಅಂತ ವಾಟಾಳ್ ನಾಗರಾಜ್ ಅವ್ರ ಜೊತೆಲಿ ಕನ್ನಡ ಚಳುವಳಿ ಮಾಡಿದಂಥವ್ರು. ಅವರೆಲ್ಲ ಸೇರಿ ಎಲ್ಲ ಕಡೆ ಸನ್ಮಾನ ಆಯ್ತದೆ, ಹುಟ್ಟೂರಲ್ಲಿ ರಾಜ್ಕುಮಾರ್ ಅವ್ರ ಸನ್ಮಾನ ಆಗಿಲ್ವಲ್ಲ ಅಂತ ಹೇಳಿದಾಗ ಅವರೆಲ್ಲ ಪ್ಲಾನ್ ಮಾಡಿ ಎಸ್ ಪುಟ್ಟಸ್ವಾಮಿ ಅವ್ರ ಮುಖಾಂತರ, ಶಾಸಕ ಎಸ್ ಪುಟ್ಟಸ್ವಾಮಿ ಅವ್ರ ಮುಖಾಂತರ ರಾಜ್ಕುಮಾರ್ನವ್ರು ಕಾಂಟ್ಯಾಕ್ಟ್ ಮಾಡಿದ್ರು. 1968ರಲ್ಲಿ ಬಹಳ ದೊಡ್ಡ ಮೆರವಣಿಗೆ ಆಯಿತು. ನಾವೆಲ್ಲ ಚಿಕ್ಕ 11 ವರ್ಷ ಹುಡುಗರು. ಬಹಳ ಚಾಮರಾಜನಗರದಲ್ಲಿ ಬಹಳ ಸ್ಪಂದನೆಯನ್ನ ರಾಜ್ಕುಮಾರ್ ಅವರು. ಆಗ ಅವ್ರು ಎಷ್ಟು ಸರಳತೆ ಅಂದ್ರೆ, ನಮ್ಮ ಬೀದಿ ಪಕ್ಕದಲ್ಲಿ ಈಡಿಗರ ಬೀದಿ, ಅಲ್ಲೊಬ್ರು ತಾಯಿ ಅಂತ ಅವ್ರ ಸಂಬಂಧಿಕರು, 90 ವರ್ಷ ವಯೋವೃದ್ಧ ಮುದುಕಿ. ಆ ಲಾರಿ ನಮ್ಮ ಬೀದಿ ಕಡೆ ಹೋಗ್ತಿದೆ, ರಾಜ್ಕುಮಾರ್ ಅವರು ನಮ್ಮ ಬೀದಿ ಕಡೆ ಬರ್ತಾವ್ರಲ್ಲ ಅಂತ ನಾವು ಅವ್ರ ಮನೆಗೆ ಹೋಗಿ, ಇವತ್ತು ಅವ್ರ ಈಡಿಗರ ಬೀದಿ ಇಲ್ಲ ಇವತ್ತು, ಅಲ್ಲಿ ಹೋಗಿ ಅವ್ರ ಕಾಲು ಶರಣ ಮಾಡಿ, ಹಾಗೆ 100 ಸಿನಿಮಾಕ್ಕೆ ಬಹಳ ಉತ್ತುಂಗದಲ್ಲಿರ್ತಾರೆ ರಾಜ್ಕುಮಾರ್ ಅವರು. ಆವಾಗ ನಮಗೆ ಎರಡೇ ಥಿಯೇಟ್ರು, ಒಂದು MGR cinema ಆದ್ರೆ ಇನ್ನೊಂದು ಶಿವಾಜಿ ಗಣೇಶನ್. ಕನ್ನಡ ಸಿನಿಮಾದ ಸದ್ಯ ಇಲ್ಲ. ಆ ಎರಡು ಸಿನಿಮಾ ನೋಡೋಕೆ ಟಿಕೆಟ್ ತಗೊಳಕ್ಕೆ ಬಹಳ ರೂಪಾಯಿ ಇತ್ತು.
ನಮ್ಮ ರಾಜ್ಕುಮಾರ್ ಅವರ ಒಡನಾಟ ಹೊಂದಿದಂಥ ಒಂದು ಸಿಂಹ ಫ್ಯಾಮಿಲಿ ರಮಣಪ್ಪ ಥಿಯೇಟರ್ ನೋಡ್ಕೊತಿದ್ರು, ಇನ್ನೊಬ್ಬ ಚಂದ್ರಪ್ಪ ಕೃಷ್ಣ ಥಿಯೇಟರ್ ನೋಡ್ಕೊತಾ ಇದ್ರು. ರಾಜ್ಕುಮಾರ್ ಅವರ ಹೆಸರಲ್ಲಿ ಹೋದ ವರ್ಷ ನಮ್ಮ ಈಶ್ವರಿ ವೆಂಕಟೇಶ್ವರ ಅವ್ರಿಗೆ ಸನ್ಮಾನ ಮಾಡಿದ್ರು ಚಂದ್ರಪ್ಪನಿಗೆ. ಮೊನ್ನೆ.